ಹಾಗೂ ಕೊಪ್ಪಳ ಮಠದ ಶ್ರೀ ಗವಿಸಿದ್ದೇಶ್ವರ ದೇವರನ್ನು ಮನದಲ್ಲಿ ಸ್ಮರಿಸುತ್ತಾ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಪೂಜ್ಯರೆ ಹಾಗೂ ಎಲ್ಲ ಗಣ್ಯರಿಗೂ ನನ್ನ ಬುಡಮುಟ್ಟು ನಮಸ್ಕಾರಗಳು ಮತ್ತು ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಂತಹ ಎಲ್ಲ ನನ್ನ ಅಕ್ಕ ತಂಗಿಯರೇ ಹಾಗೂ ಅಣ್ಣ ತಮ್ಮಂದರಿಗೂ ಕೂಡ ನಮಸ್ಕಾರಗಳು ನನ್ನ ಹೆಸರು ದೀಪ ನಮ್ಮ ಯಜಮಾನ್ರ ಹೆಸರು ರವಿಕುಮಾರ್ ಲದ್ದೆ ಅಂತ ನಾನು ಕೆಲವೊಂದಿಷ್ಟು ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳನ್ನು ಮತ್ತು ಆಯುರ್ವೇದದ ಪದಾರ್ಥ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಒಂದು ಚೂರ್ಣವನ್ನು ರೆಡಿ ಮಾಡಿದ್ದೀನಿ ಸೊ ಆ ಒಂದು ಚೂರ್ಣವನ್ನು ರೆಡಿ ಮಾಡಲಿಕ್ಕೆ ನಾನು ಎಷ್ಟು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡಿದ್ದೀನಿ ಹಾಗೆ ಯಾವ್ಯಾವ ಪದಾರ್ಥಗಳನ್ನು ಉಪಯೋಗಿಸಿದ್ದೀನಿ ಮತ್ತು ಅದನ್ನು ಯಾರು ಬಳಸ್ಬೋದು ಮತ್ತು ಅದನ್ನು ಬಳಸೋದ್ರಿಂದ ಆಗುವ ಲಾಭಗಳೇನು ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ ಸೊ ಈ ಒಂದು ಮೊದಲನೇದಾಗಿ ನಾನು ಟೋಟಲ್ ಆಗಿ ಇಪ್ಪತ್ನಾಲ್ಕು ಪದಾರ್ಥಗಳನ್ನು ಉಪಯೋಗಿಸಿದ್ದೀನಿ ಅವು ಯಾವುವು ಎಂದರೆ ಜೀರಿಗೆ ಅಜ್ವೈನ ಸೋಂಪು ಕಲೋಂಜಿ ಹಿಪ್ಲಿ ಕಹಿ ಮೆಂತೆ ಕಾಳು ಮೆಣಸು ಲವಂಗ ಚಕ್ಕೆ ಶುಂಠಿ ಹುಣಸೆ ಬೀಜ ಆಪ್ಷನಲ್ ಹುಣಸೆ ಬೀಜನ ಆಗಿ ಇಟ್ಕೊಂಡಿದ್ದೀನಿ ಯಾಕಂದರೆ ಕೆಲವೊಂದಿಷ್ಟು ಸಮಯದಲ್ಲಿ ಅವು ಸಿಕ್ಕರೆ ಅದನ್ನು ಯೂಸ್ ಮಾಡ್ತೀನಿ ನಾನು ಸೊ ನೆಕ್ಸ್ಟ್ ಏನಂತಂದರೆ ಹವೀಜ ಅಮಲಕ್ಕಿ ಹರಿತಕ್ಕಿ ವಿಭಿತಕ್ಕಿ ಅಶ್ವಗಂಧ ಶತಾವರಿ ಜ್ಯೇಷ್ಠಮಧು ಬೀಜ ನುಗ್ಗೆ ಸೊಪ್ಪು ಕರ್ಬೇವಿನ ಸೊಪ್ಪು ಬೇವಿನ ಸೊಪ್ಪು ಪೇರಳೆ ಎಲೆ ಇವಿಷ್ಟನ್ನು ಉಪಯೋಗಿಸ್ಕೊಂಬಿಟ್ಟು ಈ ಒಂದು ಚೂರ್ಣನ ತಯಾರಿಸಿದ್ದೀನಿ ನಂತರ ಇದನ್ನು ನಾವು ಯಾರು ಬೇಕಾದರೂ ಉಪಯೋಗಿಸ್ಕೋಬೋದು ಅಂದರೆ ಸರ್ವೇ ಸಾಮಾನ್ಯವಾಗಿ ಇವಾಗ ಅಲರ್ಜಿ ಇರುತ್ತೆ ಕೆಲವೊಬ್ರಿಗೆ ಬಿ ಪಿ ಇರುತ್ತೆ ಶುಗರ್ ಇರುತ್ತೆ ಥೈರಾಯ್ಡ್ಸ್ ಮುಂತಾದ ಸಮಸ್ಯೆ ಇದ್ದವರು ಸಹ ಇದನ್ನು ಬಳಸಿದಲ್ಲಿ ಅವರು ಆರೋಗ್ಯದಲ್ಲಿ ಒಂದು ಚೇತರಿಕೆಯನ್ನು ಕಾಣಿಸುತ್ತೆ ಮತ್ತು ಈ ಒಂದು ಚೂರ್ಣವನ್ನು ಬಳಸೋದ್ರಿಂದ ನಮಗೆ ಏನೇನು ಲಾಭ ಸಿಗುತ್ತೆ ಅಂತಂದರೆ ಇದು ಜೀರ್ಣಕ್ರಿಯೆಗೆ ಅನುಕೂಲ ಆಗುತ್ತೆ ಹೊಟ್ಟೆ ಉಬ್ಬರ ಮತ್ತು ಗ್ಯಾಸ್ ಇದರಿಂದ ಏನಾಗುತ್ತೆ ನಿವಾರಣೆ ಆಗುತ್ತೆ ಇದು ನಮ್ಮ ದೇಹದಲ್ಲಿ ನಾವು ದಿನ ಬೆಳಗ್ಗೆ ಬಿಸಿನೀರಿನಲ್ಲಿ ಇದನ್ನು ಒಂದು ಸ್ಪೂನನ್ನು ಹಾಕಿಬಿಟ್ಟು ತೊಗೊಳೋದ್ರಿಂದ ಏನಾಗುತ್ತೆ ನಮ್ಮ ದೇಹದಲ್ಲಿರ್ತಕ್ಕಂತಹ ಟಾಕ್ಸಿನ್ಸನ್ನು ಹೊರಹಾಕುತ್ತೆ ಮತ್ತು ಮೆಟಬಾಲಿಸಮನ್ನು ಇಂಪ್ರೂವ್ ಮಾಡುತ್ತೆ ಹಾಗಾಗಿ ದಿನವಿಡೀ ನಾವು ಚೈತನ್ಯದಿಂದ ಇರುತ್ತೇವೆ ವೇಟ್ ಮ್ಯಾನೇಜ್ಮೆಂಟ್ಗೂ ಸಹ ಇದು ಈ ಒಂದು ಚೂರ್ಣ ಹೆಲ್ಪ್ ಮಾಡುತ್ತೆ ಇಮ್ಯುನಿಟಿ ಬೂಸ್ಟ್ ಆಗಿ ಇದು ಕೆಲಸ ಮಾಡುತ್ತೆ ಸ್ಟ್ರೆಸ್ ರಿಲೀಫ್ ಆಗುತ್ತೆ ಈಗಿನ ಒಂದು ನಮ್ಮದು ಜಂಜಾಟದ ಜೀವನ ಶೈಲಿ ಹಾಗೂ ಹೈಬ್ರಿಡ್ ಆಹಾರ ಸೇವನೆಯಿಂದಾಗಿ ಆರೋಗ್ಯದ ಏರುಪೇರುಗಳನ್ನು ನಿಯಂತ್ರಿಸಲ ನಿಯಂತ್ರಿಸುವಲ್ಲಿ ಎಲ್ಲರೂ ಇದನ್ನು ಸೇವನೆ ಮಾಡಬಹುದು ಉತ್ತಮ ಮತ್ತು ಸುಲಭವಾಗಿ ಸೇ ಸೇವನೆ ಕೂಡ ಮಾಡಬಹುದು ಯಾಕಂದರೆ ಇದನ್ನು ದಿನ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಒಂದು ಸ್ಪೂನನ್ನು ಬಿಸಿನೀರಿನಲ್ಲಿ ತೊಗೊಂಡುಬಿಟ್ರೆ ಅದು ತುಂಬ ನಮಗೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇರುವುದಿಲ್ಲ ಇದರಲ್ಲಿ ಯಾವುದೇ ಕಲರ್ಸು ಮತ್ತು ಪ್ರಿಸರ್ವೇಟಿವ್ಸನ್ನು ನಾನು ಆ್ಯಡ್ ಮಾಡಿಲ್ಲ ಅದಕ್ಕಾಗಿ ಎಲ್ಲರೂ ಈ ಚೂರ್ಣವನ್ನು ಬಳಸಬಹುದು ಇವಾಗಲೇ ಕೆಲವೊಂದಿಷ್ಟು ಜನ ಇಲ್ಲೇ ಮಸ್ಕಿಯಲ್ಲೇ ಕೆಲವೊಂದಿಷ್ಟು ಜನ ತಗೊಂಡ್ಬಿಟ್ಟು ಅದನ್ನು ಪಾಸಿಟಿವ್ ರಿಸಲ್ಟನ್ನು ನನ್ನ ಮುಂದೆ ಹೇಳಿದ್ದಾರೆ ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಸ ಸಂಪರ್ಕಿಸ್ಬೋದು ಈ ವೇದಿಕೆ ಮೇಲೆ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ಗಣ್ಯರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹಾಗೂ ನಮ್ಮ ಸಮಾಜದ ಬಂಧುಗಳಿಗೂ ಕೂಡ ಎಲ್ರಿಗೂ ನಮಸ್ಕಾರಗಳು ನೋಡಿ ಫ್ರೆಂಡ್ಸ್ ಇವಾಗ ಈ ಒಂದು ಚೂರ್ಣ ಡಿಸ್ಪ್ಯಾಚ್ ಆಗೋದಕ್ಕೆ ರೆಡಿಯಾಗಿದೆ ಇದು ಏನಂತಂದರೆ ನನಗೆ ಯಾರೆಲ್ಲ ಈ ಊರಲ್ಲೇ ನಮ್ಮ ಕೇಳಿದ ಅಂತಹ ಅವ್ರಿಗೇನು ಮಾಡ್ತೀವಿ ನಾವು ಡೈರೆಕ್ಟಾಗಿ ಅವರು ಮನೆಗೆ ಬಂದು ಒಯ್ತಾರೆ ಕೆಲವೊಬ್ಬರು ಬೇರೆ ಊರಲ್ಲಿರೋರು ಏನು ಮಾಡ್ತಾರೆ ಅಂತಂದರೆ ವಾಟ್ಸಾಪಲ್ಲಿ ಅವರ ಒಂದು ಸಂಪೂರ್ಣವಾದ ಅಡ್ರೆಸ್ಸಿನ ಬಗ್ಗೆ ನಮಗೆ ತಿಳಿಸ್ಕೊಡ್ತಾರೆ ಸೊ ನಾವು ಅವ್ರಿಗೆ ಕೋರಿಯರ್ ಮಾಡಿಕೊಡ್ತೀವಿ ನಿಮಗೂ ಏನಾದರೂ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಕೊಡ್ಬೋದು ನಾವು ಇದನ್ನು ಕೋರಿಯರ್ ಮಾಡಿಬಿಟ್ಟು ನಿಮ್ಮ ಮನೆಗೆ ತಲುಪಿಸೋ ಪ್ರಯತ್ನನ ಮಾಡ್ತೀವಿ ಮತ್ತು ಏನಂದರೆ ಈ ಒಂದು ಚೂರ್ಣದ ಬೆಲೆ ಬಂದುಬಿಟ್ಟು ಹಾಫ್ ಕೆ ಜಿಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಪ್ಲಸ್ ಶಿಪ್ಪಿಂಗ್ ಚಾರ್ಜ್ ಆಗುತ್ತೆ ಸೊ ಟೋಟಲ್ ಆಗಿ ಅಂತಂದರೆ ಪರ್ ಕೆ ಜಿಗೆ ಒಂದು ಕೆ ಜಿಗೆ ನಾವು ಫೋರ್ಟೀನ್ ಹಂಡ್ರೆಡ್ ರುಪೀಸ್ ಪ್ಲಸ್ ಶಿಪ್ಪಿಂಗ್ ಚಾರ್ಜನ್ನು ಇದ್ದೀವಿ ಸೊ ಯಾರಿಗಾದರೂ ಬೇಕು ಅನಿಸಿದಲ್ಲಿ ದಯವಿಟ್ಟು ಮೇಲೆ ಹೋಗ್ತಾ ಇರೋ ಸ್ಕ್ರೀನ್ ಮೇಲೆ ಹೋಗ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಹಾಗೆಯೇ ಆರ್ಡ್ರ್ ಕೊಡ್ಬೋದು ಥ್ಯಾಂಕ್ ಯು ಬಾಯ್ ಹ್ಯಾವ್ ಅ ನೈಸ್ ಡೇ